ಒಂದು ನಿಮಿಷ ಇರು. ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Nirupadi K Gomarsi ಅಂತ. ಈ ಚಿತ್ರಣ ನೀವು ನೋಡ್ತಾ ಇರುವಂಥ ಚಿತ್ರಣ ಇದು ಸಿಂಧನೂರು ನಗರದ ಒಂದು ಚಿತ್ರಣ. ಯಾವ ರೀತಿಯಾಗಿ ಚರಂಡಿ ವ್ಯವಸ್ಥೆ ಹದಗೆಟ್ಟಿದೆ. ಚರಂಡಿ ವ್ಯವಸ್ಥೆಯ ಹದಗೆಟ್ಟ ಕಾರಣಕ್ಕಾಗಿ ಚರಂಡಿ ನೀರು ಹೊರಗಡೆ ಬಂದು ಆಮೇಲೆ ಚರಂಡಿ ಎಲ್ಲ ಮುಚ್ಚೋಗಿರುವಂಥದ್ದು, ಕಸ ಕಡ್ಡಿಗಳು ಅದರಲ್ಲಿ ಬಿದ್ದು ಹಲವಾರು ರೋಗ ರುಜಿನಗಳು ಇಲ್ಲೇ ಹೋಟ್ಲುಗಳಿದ್ದಾವೆ, ಮನೆಗಳಿದ್ದಾವೆ, ಸಾರ್ವಜನಿಕರು ಇಲ್ಲೇ ಓಡಾಡ್ತಾರೆ. ಆಮೇಲೆ ಇದು ಮುಖ್ಯವಾಗಿ ರಾಯಚೂರು, ಸಿಂಧನೂರಿನಿಂದ ರಾಯಚೂರಿಗೆ ಸಂಪರ್ಕ ಕಲ್ಪಿಸುವಂಥ ಮುಖ್ಯ ರಸ್ತೆ. ಇಲ್ಲಿ ಯಾವ ರೀತಿಯಾಗಿ ಚರಂಡಿ ವ್ಯವಸ್ಥೆ, ಈ ಥರದ ವ್ಯವಸ್ಥೆ ನಿರ್ಮಾಣ ಆಗಿ ಕಳೆದ 2-3 ವರ್ಷಗಳು ಕಳೆದರೂ ಕೂಡ ಇದನ್ನು ಸರಿಪಡಿಸುವಂಥ ಗೋಜಿಗೆ ನಮ್ಮ ಇಲಾಖೆಯವರಾಗಲಿ, ಸಂಬಂಧಪಟ್ಟ ನಗರಸಭೆಯವರಾಗಲಿ, ಅಥವಾ ಇದಕ್ಕೆ ಯಾರು PWD ಇಲಾಖೆಯವರಾಗಲಿ ಕೂಡ ಗಮನ ಹರಿಸದೇ ಇರುವಂಥದ್ದು ವಿಪರ್ಯಾಸದ ಸಂಗತಿ. ಅಣ್ಣ ಬಾ ಇಲ್ವಾ, ಗಮನಿಸ್ಬೋದು, ಇದು ಚರಂಡಿಯ ವ್ಯವಸ್ಥೆಯ ಹದಗೆಟ್ಟ ವ್ಯವಸ್ಥೆಯ ಕಾರಣದಿಂದಾಗಿ ಇಷ್ಟೆಲ್ಲ ಸಮಸ್ಯೆ ಸೃಷ್ಟಿಯಾಗಿದೆ. ನೀವು ಗಮನಿಸ್ತಾ ಇರ್ಬೋದು. ನೋಡಿ, ಇದು ಯಾವ ರೀತಿಯಾಗಿ ಎಲ್ಲ ನೀರು, ಮನೆಯ ನೀರಾಗಿರ್ಬೋದು ಅಥವಾ ಹೋಟೆಲ್ಗಳ ನೀರಾಗಿರ್ಬೋದು, ಚರಂಡಿ ಮೂಲಕ ಸರಾಗವಾಗಿ ಹರಿದು ಹೋಗ್ಬೇಕಾಗಂತ ನಿರ್ಮಾಣ ಆಗಬೇಕಾಗಿತ್ತು. ಆದರೆ ಇದನ್ನು ಸರಿಪಡಿಸುವಂಥ, ಬಾ ಅಣ್ಣ ಇಲ್ವಾ, ಹಿಡ್ಕೊ ಬಾ, ಸರಿಪಡಿಸುವಂಥ ಕೆಲಸವನ್ನು ಮಾಡದೇ ಇರೋದ್ರಿಂದ ಇಲ್ಲಿ ಗಮನಿಸ್ಬೋದು ಎಷ್ಟೆಲ್ಲ. ಸ್ವಲ್ಪ ಹೈಟ್ ಇಡಿ, ಹೈಟ್ ಇಡಿ, ಇಲ್ಲಿ ನೀರು ಕೂಡ ಕಾಣಲಿ. ಇದು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ PWD camp. ಏನು ಒಳಬಳ್ಳಾರಿ ರಸ್ತೆಗೆ ಹಿಂಗೆ ಹೋದ್ರೆ ಒಳಬಳ್ಳಾರಿ ರಸ್ತೆ ಮುಖ್ಯ ರಸ್ತೆ ಇದೆ, ಮತ್ತೆ ಈ ಕಡೆ ಹೋದ್ರೆ ರಾಯಚೂರು ಮುಖ್ಯ ರಸ್ತೆ ಇದೆ. ಇದು ರಾಜ್ಯ ಹೆದ್ದಾರಿ ಕೂಡ. ಈ ಒಳಬಳ್ಳಾರಿ ರಸ್ತೆಯಿಂದ ಬರುವಂತ ಏನು ಸಾರ್ವಜನಿಕರು, ಯಾರು ಸವಾರರಿದ್ದಾರೆ, ವಾಹನ ಸವಾರರು, ಈ ನೀರು ಹರಿದು ರೋಡ್ಗೆ ಹೋಗುವಂಥದ್ದು. ಈ ನೀರಿನಿಂದಾಗಿ ಹಲವಾರು ಬೈಕ್ ಸವಾರರು ಬಿದ್ದಿರುವಂತ, ಅಂದ್ರೆ ಆ ಸ್ಕಿಡ್ ಆಗಿ, ಅಂದ್ರೆ ನೀರಿನ ತಾಪ ಏನೋ ನೀರಿನಿಂದಾಗಿ ಹರಿದು ಹೋಗೋದ್ರಿಂದ ಅಲ್ಲಿ ಬೈಕ್ಗಳು ಸ್ಕಿಡ್ ಆಗಿ ಬಿದ್ದು ಅವ್ರ ಜೀವಕ್ಕೆ ಅಪಾಯ ಆಗುವಂತ ವಾತಾವರಣ ಕೂಡ ಹಲವಾರು ಬಾರಿ ಸೃಷ್ಟಿಯಾಗಿದೆ. ಇದನ್ನ ಇಂಥ ಇಲ್ಲಿ ಕಾಮಗಾರಿಯನ್ನ, ಅಂದ್ರೆ ಚರಂಡಿ ಸರಿಪಡಿಸುವಂಥದ್ದಾಗ್ಲಿ ಅಥವಾ ರಸ್ತೆಯನ್ನ ಸರಿಪಡಿಸುವಂಥದ್ದಾಗ್ಲಿ ಇದುವರೆಗೂ ಕೂಡ ಯಾವ ಅಧಿಕಾರಿಗಳಾಗಿರ್ಬೋದು, ನಗರಸಭೆಯ ಅಧಿಕಾರಿ ವರ್ಗ ಆಗಿರ್ಬೋದು, ಈ 31ನೇ ವಾರ್ಡು, 31 ಅಣ್ಣ, 31ನೇ ವಾರ್ಡು, ಎಷ್ಟನೇ ವಾರ್ಡು?
30ನೇ ವಾರ್ಡಿನ ಯಾರು ನಮ್ಮ ನಗರಸಭೆಯ 30ನೇ ವಾರ್ಡಿನ ಸದಸ್ಯರಾಗಿರ್ಬೋದು, ಯಾರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇಲ್ಲಿ ನಾವು ನಿಂತರೂ ಕೂಡ ಬಹಳಷ್ಟು ಸ್ಮೆಲ್ ಬರ್ತಾ ಇದೆ. ಇದರಿಂದ ರೋಗ ರುಜಿನಗಳು ಕೂಡ, ತೋರ್ಸಪ್ಪ ಸರಿಯಾಗಿ, ರೋಗ ರುಜಿನಗಳು ಕೂಡ ಶುರುವಾಗ್ತವೆ, ಕ್ರಿಮಿ ಕೀಟಗಳು ಉಲ್ಬಣ ಆಗ್ತವೆ. ಇದರಿಂದಾಗಿ ಸಾಕಷ್ಟು ಸಾವು ನೋವುಗಳು ಕೂಡ ಸೃಷ್ಟಿ ಆಗ್ತವೆ. ಇವೆಲ್ಲ ರಸ್ತೆಗೆ ಏನು ಹರಿದು ಹೋಗುವಂತ ವ್ಯವಸ್ಥೆ. ಇದೇನಾಗುತ್ತೆ ಅಂತಂದ್ರೆ ನೀರು ಈ ರಸ್ತೆಗೆ ನುಗ್ಗುತ್ತೆ. ಈ ಕಡೆ ಬರ. ಆ ಕಡೆ. ಇದೇನಾಗುತ್ತೆ ಅಂತಂದ್ರೆ ಈ ನೀರು ಎಲ್ಲ ತುಂಬಿಕೊಂಡು ಈ ರಸ್ತೆಗೆ ನುಗ್ಗೋದ್ರಿಂದ, ರಸ್ತೆಗೆ ನುಗ್ಗೋ ಸಂದರ್ಭದಲ್ಲಿ ಈ ಕಡೆಯಿಂದ ಬರುವಂತ ವಾಹನ ಸವಾರರಿಗೆ ಇದರಿಂದ ಬಹಳಷ್ಟು ಅನಾನುಕೂಲ ಆಗುತ್ತೆ. ಎಷ್ಟೋ ಗಾಡಿಗಳು ಬೀಳ್ತವೆ, ಮುಂದಕ್ಕೆ ಬಾ, ಇದ್ರ ಎಷ್ಟೋ ಗಾಡಿಗಳು ಕೂಡ ಬೀಳ್ತವೆ. ಎಷ್ಟೋ ಸವಾರರಿಗೆ ಇದರಿಂದ ಬಹಳಷ್ಟು ಅನಾನುಕೂಲ ಆಗಿದೆ. ಹಾಗಾಗಿ ಇದರ ಬಗ್ಗೆ ಕಿಂಚಿತ್ತು ಕಾಳಜಿ ವಹಿಸದೇನೆ, ಇದನ್ನ ಸರಿಪಡಿಸುವಂತ ಗೋಜಿಗೆ ಹೋಗ್ದೇನೆ, ಯಾರಾದರೂ ಸಾರ್ವಜನಿಕರು ಅಥವಾ ಈ ವಾರ್ಡಿನ ಸದಸ್ಯರು ಅಥವಾ ನಾಗರಿಕರು ಗಮನಕ್ಕೆ ತಂದರೂ ಕೂಡ ಯಾವುದೇ ಕಾರಣಕ್ಕೂ ಅದನ್ನ ಸರಿಪಡಿಸುವಂತ ಕೆಲಸವನ್ನು ಮಾಡದಿರುವಂತ ನಮ್ಮ ನಗರಸಭೆಯ, ಸಿಂಧನೂರು ನಗರಸಭೆಯ ಕಮಿಷನರ್ಗಳಾಗಲಿ ಅಥವಾ ಸದಸ್ಯರುಗಳಾಗಲಿ ಅಥವಾ ಆಡಳಿತ ಮಂಡಳಿ ಆಗಲಿ ಇದ್ರ ಬಗ್ಗೆ ಕಾಳಜಿ ಅನ್ನುವಂಥದ್ದನ್ನ ವಹಿಸಿ ಮುಂದೆ ಆಗುವಂಥ ಅನಾಹುತಗಳನ್ನು ತಪ್ಪಿಸುವಂಥ ಕೆಲಸವನ್ನು ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ತೋರಿಸ್ತೀನಿ, ನಾ ತೋರಿಸ್ತೀನಿ ತಡಿ. ಇದು ನೋಡಿ ಎಷ್ಟೆಲ್ಲ ಚರಂಡಿ. ಈಗ ನೋಡಿ, ನಿಮಗೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಇದು ರಾಜ್ಯ ಹೆದ್ದಾರಿ, ಸಿಂಧನೂರಿಂದ ರಾಯಚೂರಿಗೆ ಸಂಪರ್ಕ ಕಲ್ಪಿಸುವಂತ ರಾಜ್ಯ ಹೆದ್ದಾರಿ. ಅದ್ರ ಮಧ್ಯದಲ್ಲೇ ಈ ನೀರು ತುಂಬಿಕೊಂಡ್ರೆ ರಸ್ತೆಗೆ ಹೋಗುತ್ತೆ, ಪಕ್ಕದಲ್ಲಿರುವಂಥ ರಸ್ತೆಗೇನೆ ಹೋಗುತ್ತೆ. ಇಲ್ಲೇ ಮನೆಗಳು ಇದ್ದಾವೆ, ಏನು ಹೋಟೆಲ್ಗಳು ಇದ್ದಾವೆ, ಅಂಗಡಿ ಮುಂಗಟ್ಟುಗಳಿದ್ದಾವೆ. ಆದರೂ ಕೂಡ ಇದನ್ನು ಸರಿಪಡಿಸುವಂಥ ಕೆಲಸವನ್ನು ನಮ್ಮ ನಗರಸಭೆಯ ಅಧಿಕಾರಿ ಬಂಧುಗಳಾಗಿರಲಿ, ವಾರ್ಡಿನ ಸದಸ್ಯರಾಗಲಿ ಯಾವುದೇ ಕಾರಣಕ್ಕೂ ಮಾಡದೇ ಇರೋದ್ರಿಂದ ಈ ಥರದ ವ್ಯವಸ್ಥೆ ನಿರ್ಮಾಣ ಆಗಿದೆ. ಇದರಿಂದ ರೋಗ ರುಜಿನಗಳು ಕೂಡ, ಏನು ಸೊಳ್ಳೆ, ಡೆಂಗು, ಮಲೇರಿಯಾ, ಚಿಕನ್ ಗುನ್ಯಾ, ಆ ರೋಗ ಈ ರೋಗ ಅಂತ ಏನೋ ನಾವು ಹೆಸರಿಡ್ತೀವಿ, ಆ ಎಲ್ಲ ರೋಗಗಳು ಕೂಡ ಇಲ್ಲಿ ಸೃಷ್ಟಿ ಆಗ್ತವೆ. ಇಲ್ಲಿ ನೋಡಬಹುದು ನೀವೆಲ್ಲ ಜನಜಂಗುಳಿ. ಇದು ಈ ಪ್ರದೇಶ ಜನಜಂಗುಳಿಯ ಪ್ರದೇಶ. ವಾಹನ ಸವಾರರು, ಸಾರ್ವಜನಿಕರು ಮತ್ತು ಮಹಿಳೆಯರು, ವಿದ್ಯಾರ್ಥಿಗಳು. ಇಲ್ಲಿನೇ ಒಂದು ಬಸ್ ಸ್ಟಾಪ್ ಥರ ಇದೆ. ಇಲ್ಲಿನೇ ಜನ ಈ ಕಡೆ ಒಳಬಳ್ಳಾರಿಗೆ ಹೋಗುವಂಥ ಸುಮಾರು ಹತ್ತಾರು ಹಳ್ಳಿಗಳಿಗೆ ಹೋಗುವಂಥ ಜನ ಇಲ್ಲಿನೇ ನಿಂತ್ಕೋತಾರೆ. ಇದರಿಂದನೇ ಕೆಟ್ಟ ಸ್ಮೆಲ್ ಬರುತ್ತೆ, ವಾಸನೆ ಬರುತ್ತೆ. ಇದರಿಂದನೇ ನಮ್ಗೆ ಇಲ್ಲಿ ನಿಲ್ಲಕ್ಕಾಗ್ತಾ ಇಲ್ಲ, ಅಷ್ಟೆಲ್ಲ ಸ್ಮೆಲ್ ಬರ್ತಾ ಇದೆ. ಆದರೆ ಇದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡಬೇಕಾದಂಥ ನಮ್ಮ ಯಾರೋ ಅಧಿಕಾರಿ ವರ್ಗದವರಾಗಿರ್ಬೋದು, ನಗರಸಭೆಯ ಸದಸ್ಯರಾಗಿರ್ಬೋದು, ಯಾರೂ ಕೂಡ ಇದ್ರ ಬಗ್ಗೆ ಕಾಳಜಿ ವಹಿಸದೇ ಇರೋದ್ರಿಂದ ಈ ಥರದ ವ್ಯವಸ್ಥೆ ನೋಡಿ, ಚರಂಡಿ ಎಲ್ಲ ತುಂಬಿಕೊಂಡೋಗಿದೆ. ಇದೆಲ್ಲ ಚರಂಡಿ ತುಂಬಿಕೊಂಡು ನೀರೆಲ್ಲ ಹೊರಗಡೆ ಬರ್ತಾ ಇದೆ. ಹಾಗಾಗಿ ನಾಳೆ ಆಗುವಂಥ ಅನಾಹುತಗಳನ್ನು ತಪ್ಪಿಸುವಂಥ ಕೆಲಸವನ್ನು ನಮ್ಮ ನಗರಸಭೆಯವರು ಆದಷ್ಟು ಬೇಗನೆ ಮಾಡಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಈಗಾಗಲೇ ಯಾರು ಸವಾರರು, ವಾಹನ ಸವಾರರು ಕೂಡ ಬಿದ್ದಿರುವಂಥ ಘಟನೆಗಳು ನಮ್ಮ ಹತ್ರ ವಿಡಿಯೋಗಳು ಕೂಡ ಇದ್ದಾವೆ. ಅವರೆಲ್ಲ ಬಿದ್ದು ಪ್ರಾಣವನ್ನು ಏನೋ ಕಳ್ಕೊಳ್ಳುವಂಥ ಸ್ಥಿತಿಗೆ ಕೂಡ ಹೋಗಿರೋದ್ರಿಂದ ನೋಡಿದು ಮುಖ್ಯ ರಸ್ತೆ, ನೀವು ನೋಡ್ತಾ ಇರುವಂಥದ್ದು ಮುಖ್ಯ ರಸ್ತೆಗೇ ನೀರು ಹರಿದು ಹೋಗುತ್ತೆ. ಇದು ಈಗ ಬೆಳಿಗ್ಗೆ ಆಗಿರೋದ್ರಿಂದ ಈ ನೀರು ಸ್ವಲ್ಪ ಮಟ್ಟಿಗಿದೆ. ಇನ್ನು ಮಧ್ಯಾಹ್ನ ಶುರುವಾದಾಗ, ಸಂಜೆ ಶುರುವಾದಾಗ ಈ ನೀರು ಈ ಮೂಲಕ ರಸ್ತೆ ಮೂಲಕ ಹರಿದು ಹೋಗುತ್ತೆ. ರಸ್ತೆ ಮೂಲಕ ಹೋಗುವಾಗ ವಾಹನ ಸವಾರರಿಗೆ ಭಾಳಷ್ಟು ಅಂದರೆ ಟೈರ್ಗಳು ಸ್ಕಿಡ್ ಆಗುವಂಥದ್ದು, ಬೀಳುವಂಥದ್ದು ಕೂಡ ವಾತಾವರಣ ಸೃಷ್ಟಿಯಾಗಿದೆ. ಹಾಗಾಗಿ ನಾವು ಈ ಮೂಲಕ ಮಾನ್ಯ ನಗರಸಭೆಯ ಆಯುಕ್ತರಿಗೆ, ಯಾರು ಮಂಜುನಾಥ್ ಗುಂಡೂರವರಿಗೆ ಆಗಿರ್ಬೋದು, 30ನೇ ವಾರ್ಡಿನ ಯಾರು ಸದಸ್ಯರಿಗಾಗಿರ್ಬೋದು, ಅಥವಾ ಇದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಇಲಾಖೆ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ.